ಹಾಲಿವುಡ್ ಸಿನಿಮಾಗಳ ಇತಿಹಾಸದಲ್ಲಿ ಚಾರಿಯೇಟ್ ರೇಸ್ ಅಂದ್ರೆ ರಥಗಳ ಓಟದ ದೃಶ್ಯ ಇರೋ ಸಿನಿಮಾಗಳು ಸೋತಿದ್ದೇ ಇಲ್ಲ. ಸ್ಪಾರ್ಟಕಸ್, ಬೆನ್ ಹರ್ ಸಿನಿಮಾಗಳನ್ನ ನೋಡಿದವರಿಗೆ ಈ ವಿಷಯ ಚೆನ್ನಾಗಿ ಗೊತ್ತು. ಇವೆಲ್ಲ ಹಳೆ ಸಿನಿಮಾ. ಆದ್ರೆ 2000 ಇಸ್ವಿಯಲ್ಲಿ ಬಿಡುಗಡೆಯಾಗಿದ್ದ ಗ್ಲೇಡಿಯೇಟರ್ ಇಂತಹದ್ದೇ ಸಿನಿಮಾ. ಈ ಸಿನಿಮಾ ಸಾರ್ವಕಾಲಿಕ ಅತ್ಯುತ್ತಮ ಸಿನಿಮಾಗಳ ಸಾಲಿಗೆ ಸೇರಿ ಹೋಗಿದೆ. ಈಗ 24 ವರ್ಷಗಳ ಬಳಿಕ ಇದೇ ನಿರ್ದೇಶಕ ಗ್ಲೇಡಿಯೇಟರ್ 2 ಸಿನಿಮಾ ನಿರ್ದೇಶನ ಮಾಡಿದ್ದು, ಸಿನಿಮಾದ ಟ್ರೇಲರ್ ಬಿಡುಗಡೆ ಆಗಿದೆ. ಇದೇ ವರ್ಷ ನವೆಂಬರ್ ತಿಂಗಳಲ್ಲಿ ಈ ಸಿನಿಮಾ ಬಿಡುಗಡೆಯೂ ಆಗ್ತಾ ಇದೆ. "My name is Maximus Decimus Meridius." Cinema ಪ್ರೇಮಿಗಳು ಈ ಡೈಲಾಗ್ ಅನ್ನ ಇನ್ನೂ ಮರ್ತಿಲ್ಲ. ಗ್ಲೇಡಿಯೇಟರ್ ಸಿನಿಮಾದ ನಾಯಕ ಮ್ಯಾಕ್ಸಿಮಸ್ ಹೇಳುವ ಡೈಲಾಗ್ ಇದು. ಗ್ಲೇಡಿಯೇಟರ್ ಗುಲಾಮನೊಬ್ಬ ರೋಮ್ ಸಾಮ್ರಾಜ್ಯದ ಅರಸನ ಮೇಲೆ ದ್ವೇಷ ತೀರಿಸಿಕೊಳ್ಳುವ ಕತೆ ಹೊಂದಿದ್ದ ಈ ಸಿನಿಮಾ ಬರೋಬ್ಬರಿ 5 ಆಸ್ಕರ್ ಅನ್ನ ಪಡೆದಿತ್ತು. ಈಗ ಎರಡನೇ ಭಾಗವನ್ನ 2000 ಇಸ್ವಿಯಲ್ಲಿ ಬಿಡುಗಡೆಯಾಗಿದ್ದ ಗ್ಲೇಡಿಯೇಟರ್ ಸಿನಿಮಾ ನಿರ್ದೇಶಿಸಿದ್ದ ರಿಡ್ಲಿ ಸ್ಕಾಟ್ ಅವರೇ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಹೊಸ ಗ್ಲೇಡಿಯೇಟರ್ ಸಿನಿಮಾದ ಮುಖ್ಯ ಪಾತ್ರದಲ್ಲಿ ಪಾಲ್ ಮೆಸ್ಕಲ್ ಇದ್ದಾರೆ. ಸೇನಾ ನಾಯಕ ಮಾರ್ಕಸ್ ಅಕೇಶಿಯಸ್ ಹೊಸ ಗ್ಲಾಡಿಯೇಟರ್ನಲ್ಲಿ ವಿಲನ್. ಈ ಪಾತ್ರವನ್ನ ಜನಪ್ರಿಯ ನಟ ಪೆಡ್ರೋ ಪಾಸ್ಕಲ್ ನಟಿಸಿದ್ದಾರೆ. ಪವರ್ ಬ್ರೋಕರ್ ಅಥವಾ ಗ್ಲೇಡಿಯೇಟರ್ ಮಾರಾಟಗಾರನ ಪಾತ್ರದಲ್ಲಿ ಡೆಂಜಾಲ್ ವಾಷಿಂಗ್ಟನ್ ಇದ್ರೆ ಮನೋರಂಜನೆಗೇನು ಕೊರತೆ ಇಲ್ಲ. ಭರ್ಜರಿ ಆಕ್ಷನ್ ದೃಶ್ಯಗಳ ಜೊತೆಗೆ ರಾಜಕೀಯ ಕ್ರಾಂತಿ ಎಲ್ಲವೂ ಗ್ಲೇಡಿಯೇಟರ್ 2 ಸಿನಿಮಾದಲ್ಲಿದೆಯಂತೆ. ಪ್ಯಾರಾಮೌಂಟ್ ಪಿಕ್ಚರ್ಸ್ನವರು ಸಿನಿಮಾ ನಿರ್ಮಾಣ ಮಾಡಿದ್ದು, ಈ ಸಿನಿಮಾ ನವೆಂಬರ್ 22ಕ್ಕೆ ವಿಶ್ವದಾದ್ಯಂತ ರಿಲೀಸ್ ಆಗಲಿದೆ.